ಬಾ ಶಂಕರ. ಶಂಕರ, ಯಾರಪ್ಪ ಇವಳು?
ಅಣ್ಣ, ಇವಳು ಬೆಂಗಳೂರಿನವಳು. ಒಂದು ವಾರದ ಹಿಂದೆ ತಂದೆ ತಾಯಿಗಳು ಕಾರ್ ಆಕ್ಸಿಡೆಂಟ್ ಸತ್ತು ಹೋದರು.
ಅಯ್ಯೋ ಶಿವ ಶಿವ, ಎಂತ ದುರ್ದೈವ! ಇಲ್ಲಿ ಯಾರಾದರೂ ಇವಳ ಪರಿಚಯದವರು ಇದ್ದಾರೇನಪ್ಪ?
ಹೌದಣ್ಣ, ಈ ನಿವೇದನ ತಾಯಿಯ ತಂಗಿ ಇಲ್ಲೇ ನಮ್ಮ ಪಕ್ಕದ ಹಳ್ಳಿಯವರು.
ಅಣ್ಣ,
ಅವರ ಮನೆಯಲ್ಲಿ ಇರಬೇಕೆಂದು ಬರುವಾಗ
ಬರುವಾಗ ಏನಾಯ್ತಣ್ಣ?
ಕಾಮ ಕ್ರೋಧ ಮದ ಮತ್ಸರ ಹೆಚ್ಚಾದ ಒಂದು ಕಾಡು. ಈ ಸುಂದರವಾದ ಯುವತಿಯನ್ನು ನೋಡಿ ತಡೆದುಕೊಳ್ಳಲಾರದ ಮೈ ಮೇಲೆ
ಶಂಕರ, ಅಂತ ಕ್ರೂರ ಪ್ರಾಣಿ ಊರೊಳಗೆ ಬಂದಿತ್ತ?
ಕ್ರೂರ ಪ್ರಾಣಿ ಅಲ್ಲವಣ್ಣ, ಬಡವರ ಬಂಧು, ದೀನ ದರಿದ್ರ ಉದ್ಧಾರಕ, ಪ್ರಜೆಗಳ ಸೇವಕ ಎಂದು ಹತ್ತಾರು ಬಿರುದು ಕೊಟ್ಟು ಹತ್ತೂರ ಹಳ್ಳಿಯ ಹಿರಿಯರ ದೊರೆ ಎನಿಸಿಕೊಂಡಿರುವ ಈ ಊರ ಶ್ರೀಮಂತ ಬಂಡ ದೇವೇಗೌಡರ ಕಾಯಕವಣ್ಣ ಇದು.
ಶಂಕರ, ಏನು ಹೇಳುತ್ತಿದ್ದೀಯೋ ನೀನು? ಸುತ್ತು ಹತ್ತು ಹಳ್ಳಿಯ ಜನ ದೇವರು ಎಂದು ತಿಳಿದುಕೊಂಡಿರುವ ಆ ದೇವೇಗೌಡರು ಈ ಹೆಣ್ಣಿನ ಮೇಲೆ ಏರಿ ಬಂದರ? ನೀನು ಹೇಳುತ್ತಿರೋದು ನಿಜವೇನಪ್ಪ?
ನಿಜವಣ್ಣ, ನಾನೇಕೆ ಸುಳ್ಳು ಹೇಳಲಿ? ಇವಳ ಬಸ್ ಇಳಿದು ಆಟವನ್ನು ನೋಡಲು ಬಂದಾಗ ಇವಳಿಗೆ ಬಂದೂಕನ್ನು ತೋರಿಸಿ ಹೆದರಿಸಿ ಮುಂದಕ್ಕೆ ಓಡಿಸಿಕೊಂಡು ಬಂದು ಯಾರು ಇಲ್ಲದ ಜಾಗದಲ್ಲಿ ಬಲಾತ್ಕರಿಸಲು ಸಿದ್ಧನಾಗಿದ್ದ. ನಾನು ಸಮಯಕ್ಕೆ ಸರಿಯಾದ ಅಲ್ಲಿಗೆ ಹೋಗಿ ಏರಿ ಹೋಗುತ್ತಿರುವ ಆ ದೇವರ ಗೌಡ ಎದೆಗೆ ಉತ್ತರಕ್ಕೆ ಪ್ರತಿ ಉತ್ತರವನ್ನು ಕೊಟ್ಟು ಇವಳ ಮಾನ ಪ್ರಾಣವನ್ನು ಕಾಪಾಡಿಕೊಂಡು ಬಂದಣ್ಣ.
ಎಂತ ಜನವಪ್ಪ ಈಗಿನ ಕಾಲದಲ್ಲಿ! ಯಾರನ್ನು ನಂಬಬೇಕು, ಯಾರನ್ನು ಬಿಡಬೇಕು ಎನ್ನುವುದೇ ಗೊತ್ತಾಗುವುದಿಲ್ಲ. ಹಾ ನೋಡಮ್ಮ, ಆ ಗೌಡ ಈ ರೀತಿ ನಡೆದುಕೊಂಡಿದ್ದಕ್ಕೆ ನೀನೇನು ಭಯಪಡಬೇಡ. ನಿನ್ನ ಸಹಾಯಕ್ಕೆ ನಾವಿದ್ದೇವೆ. ನಡೆ, ನಿನ್ನ ತಾಯಿ ತಂಗಿಯ ಮನೆಯವರೆಗೂ ನಾನು ಕಳುಹಿಸಿ ಬರುತ್ತೇನೆ.
ಏನೆಂದು ಹೇಳಲಿ ನಾನು? ನಾನು ಮತ್ತು ಶಂಕರ ಅವರ ಮನೆಗೆ ಹೋಗಬೇಕಾದ್ರೆ ಮೊನ್ನೆ ನಡೆದ ರೈಲು ದುರ್ಘಟನೆಯಲ್ಲಿ ಕುಟುಂಬ ಸಮೇತರಾಗಿ ಸ್ವರ್ಗ ಸೇರಿದ್ದಾರಂತೆ. ಇನ್ನು ನಾನು ನಾನೊಬ್ಬಳು ಅನಾಥಳು, ಅನಾಥಳು.
ಛೇ ಛೇ, ಅಳಬೇಡಮ್ಮ, ಅಳಬೇಡ. ನಿನಗೆ ಅನಾಥಳು ಅಂತ ಯಾರು ಹೇಳಿದರು? ನಿನ್ನ ಬಂಧು ಬಾಂಧವರಾಗಿ ಇನ್ನು ಮುಂದೆ ನಾವಿದ್ದೇವೆ. ಆ ವಿಧಿ ನಿನ್ನ ಸಂಬಂಧಿಕರನ್ನೆಲ್ಲ ಕಸಿದುಕೊಂಡು ಹೋಗಿರಬಹುದು.
ಆದರೆ ಆ ವಿಧಿಗೆ ಸವಾಲಾಕಿ ನಿನ್ನ ಎತ್ತ ತಂದೆ ತಾಯಂದಿರು ಅಣ್ಣ ತಮ್ಮಂದಿರು ತೋರಿಸದ ಪ್ರೀತಿ ವಾತ್ಸಲ್ಯವನ್ನು ನಾವು ತೋರಿಸುತ್ತೇವೆ. ಆದರೆ ಒಂದು ಮಾತಮ್ಮ, ನಾನು ಕೇಳುವ ಮಾತಿಗೆ ನೀನು ಬೇಜಾರಾಗಬಾರದು.
ಖಂಡಿತವಾಗಿಯೂ ಬೇಜಾರಾಗೋದಿಲ್ಲ. ಅದೇನಂತ ಹೇಳಿ.
ನೋಡಮ್ಮ, ಪರಿಚಯಕ್ಕೂ ಇಲ್ಲದ ಹೆಣ್ಣನ್ನು ಈ ಮನೆಯೊಳಗೆ ಇಟ್ಟುಕೊಂಡರೆ ಈ ಸಮಾಜ ನೂರೊಂದು ಮಾತನಾಡುತ್ತದೆ. ಅದಕ್ಕೆ ಭಾಗ್ಯ ಲಕ್ಷ್ಮಿಯಾಗಿ ನೀನು ನಮಗೆ ಸಿಕ್ಕಿದ್ದೀಯ. ತಂಗಿಯಾಗಿ ಸ್ವೀಕರಿಸಿದರೆ ಒಂದಲ್ಲ ಒಂದು ದಿನ ಕೊಟ್ಟ ಮನೆಗೆ ಹೋಗುತ್ತೀಯ. ಅದಕ್ಕೆ ಈ ಶಿವಶಂಕರ್ನ ಮನೆಯ ದೀಪವನ್ನು ಬೆಳಗುವುದಕ್ಕೋಸ್ಕರ ಜೀವನ ಪೂರ್ತಿ ನನ್ನ ತಮ್ಮ ಶಂಕರನನ್ನು ನಿನ್ನ ಪತಿಯನ್ನಾಗಿ ಸ್ವೀಕರಿಸಿಕೊಳ್ತೀಯನಮ್ಮ ಅಂತ ಕೇಳಿದೆ.
ಮಾವಯ್ಯ, ನೀರಿನಲ್ಲಿ ಮುಳುಗುತ್ತಿರುವವರಿಗೆ ಹುಲ್ಲು ಕಡ್ಡಿ ಸಿಕ್ಕರೆ ಅದೇ ಆಸರೆ ಆಗುತ್ತದೆ. ಅಂದ ಹಾಗೆ ನಾನು ಅನಾಥಳು, ನನ್ನನಿಗೆ ಕುಲ ಗೋತ್ರ ಏನೂ ಇಲ್ಲ. ಹೀಗಿರುವಾಗ ನೀವು ನಿಮ್ಮ ಸೊಸೆಯಾಗಿ ಮಾಡ್ಕೊಳ್ತೀನಿ ಅಂದಾಗ ನನಗೆ ಅದೆಷ್ಟು ಸಂತೋಷವಾಗುತ್ತಿದೆ ಗೊತ್ತೇ? ಆದ್ರೆ ಈ ಮದುವೆಗೆ ನಿಮ್ಮ ತಮ್ಮನೇನಾದರೂ
ಒಪ್ತಾರೋ ಇಲ್ಲೋ ಅಂತ ತಾನೇ ಅನುಮಾನ. ಯಾಕೆ ಒಪ್ಪೋದಿಲ್ಲ, ನಮ್ಮಣ್ಣ ಎಲ್ಲದಕ್ಕೂ ರೆಡಿಯಾಗಿದ್ದಾನೆ. ಅಣ್ಣ ಖಂಡಿತವಾಗ್ಲೂ ಒಪ್ತಾನೆ, ಯಾಕಂದ್ರೆ ನಿಮ್ಮಿಬ್ರು ಜೋಡಿ ಹೇಳಿ ಮಾಡಿಸ್ದಾಗಿದೆ. ಆದ್ರೆ ನಮ್ಮಣ್ಣ ಸ್ವಲ್ಪ ಗಟ್ಟಿಮುಟ್ಟಾಗಿದ್ದಾನೆ. ಅಣ್ಣ ಇರ್ಲಿ, ಅಣ್ಣ ಕಳ್ಳನ್ ಮನ್ಸು ಹುಳ್ಳೊಳಗೆ ಅಂತ ಸುಮ್ಮನೆ ನಿಂತ್ಕೊಂಡಿಯಲ್ಲ ನೋಡು. ಮನ್ಸಲ್ಲಿ ಏನೇ ಆಸೆ ಇದ್ರು ಹೇಳ್ಬಿಡು. ಈಗ ಏನಾದ್ರೂ ನೀನ್ ಒಪ್ಕೊಳ್ಳಿಲ್ಲ ಅಂದ್ರೆ ನನಗ್ ಬೇಡ ಅಂತ ಹೇಳು. ನಮ್ಮ ಅಣ್ಣಂಗ್ ಬೇಡ ಅಂದ್ರೆ ಬೇರೆ ಹುಡುಗನ್ ನೋಡಿ ನಿನ್ನ ಮದುವೆ ಮಾಡಿಸ್ತೀನಿ, ಆಯ್ತಾ?
ಏ ಏ ಕಳ್ಳಿ, ನಾನೆಂದಾದ್ರೂ ಅಣ್ಣನ ಮಾತನ್ನು ಮೀರಿದನ?
ಅಯ್ಯಯ್ಯ,
ಅಣ್ಣನು ಹೇಗೆ ಹೇಳ್ತಾನೋ ನಾನು ಕೂಡ ಹಾಗೆ ಅಲ್ಲವೇ?
ಒಳಗಿಂದ ಒಳಗಡೆ ಎಲ್ಲ ಇದ್ ಮಾಡ್ಕೊಂಡ್ಬಂದು ಈಗ ಅಣ್ಣನ ಮುಂದೆ ನಿಂತ್ಕೊಂಡು ಅಲ್ಲೇ ಕಳ್ಳ ನಿನಗೆ ಇದು ತಡಿ.
ಶಂಕರ್ನ ಮದುವೆ ಅಷ್ಟೇ ಅಲ್ಲಮ್ಮ, ಅವರಿಬ್ಬರ ಮದುವೆಯಲ್ಲಿ ನಿನಗೂ ಒಂದು ಒಳ್ಳೆಯ ವರವನ್ನು ನೋಡಿ ಎಲ್ಲರ ಮದುವೆ ಒಟ್ಟಿಗೆ ಮುಗಿಸಬೇಕೆನ್ನುವುದು ಈ ನಿನ್ನ ಅಣ್ಣನ ಆಸೆ.
ಅಣ್ಣ ಎಲ್ಲಿಗೋದ್ರು ಅಲ್ಲಿಗೆ ಬರ್ತೀಯಲ್ಲ, ಯಾವಾಗ ನೋಡಿದ್ರು ನನ್ನ ಮದುವೆ ವಿಚಾರನೇ ಮಾತಾಡ್ತೀಯ. ಮೊದ್ಲು ಅಣ್ಣನ ಮದ್ವೆ, ಆಮೇಲೆ ನನ್ನ ಮದ್ವೆ. ಬನ್ನಿ ಬನ್ನಿ, ಎಲ್ಲರಿಗೂ ತುಂಬಾ ಹೊಟ್ಟೆ ಹಸ್ದಿರ್ಬೇಕು, ಊಟ ಮಾಡೋಣ ಬನ್ನಿ.
ಹಾ ತಂಗಿ ನಿರ್ಮಲಾ, ಊಟ ಮಾಡುವುದಕ್ಕಿಂತ ಮುಂಚೆ ಸಂತೋಷ ಸುಗಂಧ ಸೂಸುವ ಈ ತುಂಬಿದ ಮನೆಯಲ್ಲಿ ಹಾಡಿನ ಸಿಹಿಯಾದ ಸವಿಜನನ್ನು ಸವಿದು ನಕ್ಕು ನಲಿದಾಡೋಣ ಬಾರಮ್ಮ.
ಆ ಹ್ಮ್ ಆ ಗಿಡ್ಡಿ ಕರಿ ಅಣ್ಣ.
ಲಾವಣ್ಯ, ಲಾವಣ್ಯ, ಗೌರಿ, ಗೌರಮ್ಮ ಬಾರಮ್ಮ. ಅವಳು ಭಾಳ ಅವಸರ, ಇಲ್ಲಿ ಬಿಟ್ಟಿದ ತಕ್ಷಣ ಹೋಗಲ್ ನುಂಗ ಕುಂತಿರ್ತಾಳೆ. ಉಣ್ಣದ ಅರ್ಧಕ್ಕೆ ಬಿಟ್ಟು ಬಂದಿ, ಇವಾಗ ಕಂಟಿನ್ಯೂ ಮಾಡು. ಹೋಗ್ ಹೋಗ್, ಕೆಲಸ ಆಯ್ತು, ಹೋಗು ಹೋಗು ಹೋಗ್. ಆ
ಕೆಲ್ಸ ಮಾಡ್ತಿದ್ದಳಿಗೆ ಗೌರಮ್ಮ ಗೌರಮ್ಮ ಅಂತ ಕಡ್ದ್ಬಿಟ್ಟು
ಗೌರಮ್ಮ ಗೌರಮ್ಮ ಅಂತ ಕಡ್ದಿಲ್ಲವ, ಕರ್ದಿದೀವಿ.
ಅಲ್ಲ, ಇವಾಗ ಅಡಿಗೆ ಮಾಡ್ದೈತಿ, ಏನ್ ಮಾಡ್ಬೇಕು?
ಅಡಿಗೆ ಏನ್ ಮಾಡೋ ಅವಶ್ಯಕತೆನೇ ಇಲ್ಲ, ಖಾರ ಮಂಡಕ್ಕಿ ತರ್ಸಿದೀವಿ, ನುಂಗೋಗು ಹೋಗ್ ಬುಕ್ಕೋಗು.
ಅಣ್ಣಗ ನಿಮಗ ಅಡಿಗೆ
ನಾನ್ ಮಾಡ್ತೀನಿ, ನಮ್ಮ ಅಣ್ಣ ಬೇರೆಯವ್ರು ಮಾಡಿ ತಿನ್ನಂಗಿಲ್ಲ,
ನಮ್ಮ ತಂಗಿಗೆಲ್ಲ ಮಾಡ್ತಾಳ ಬಾ.
ಅವಳಿಗೇನು ಮಾಡಕ್ ಬರೋದಿಲ್ಲ. ಮತ್ತೆ
ಏನಂತ ಕೇಳು, ಹೇಳಲ್ವಾ?
ಏನು?
ಬಂದ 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 ಸುದ್ದಿಗುಂಡು, ಬಂದ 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 ಬೆಂಕಿ ಚೆಲ್ಲುಂಡು, ಬಂದ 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 ಸುದ್ದಿಗುಂಡು, ಬಂದ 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 ಬೆಂಕಿ ಚೆಲ್ಲುಂಡು.
ಶಂಕರ ಶಂಕರ ಶಂಕರ. ಲೇ ಮಗನ ಶಂಕರ, ಬಡವನೆಂದು ಬದುಕಲು ಕೈ ಬಿಟ್ಟರೆ ಬರ ಸಿಡಿಲಿನಂತೆ ಮಾತನಾಡಿ ಸಿಡಿದೆಬ್ಬಿಸಿದೆಯೋ ಈ ಧರೆಯ ಗೌಡ ದೇವೇ ಗೌಡನನ್ನು.
ಶಂಕರ, ಇದುವರೆಗೂ ಈ ಗೌಡ ಇಟ್ಟ ಗುರಿ ಹೊಸೆಯಾಗದ ಸಸಿಯಾಗಿ ಹುಟ್ಟಿ ಹೆಮ್ಮರವಾಗಿ ಬೆಳೆದಿತ್ತು. ಬೆಳೆದ ಮರದ ಬುಡಕ್ಕೆ ಕೊಡ್ಲಿ ಪೆಟ್ಟನ್ನು ಹಾಕಿ ಬುಡ ಸಮೇತ ಕೀಳಲು ಸಿದ್ಧನಾದ ನಿನ್ನನ್ನು ಲೇ ಬೆಟ್ಟದ ಕಾರವಾಗಿ ಬೆಳೆದು ನಿಂತ ನನ್ನ ಶ್ರೀಮಂತಿಕೆಯ ಖಜಾನೆಲ್ಲ ಸುಟ್ಟು ಹಾಕಲಿಲ್ಲ.
ಬೆಂಕಿಯ ಸಿಡಿಯಲು.
ನನ್ನ ಹೆಸರು ದೇವೇಗೌಡರೇ ಅಲ್ಲ.
ಛೇ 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 ಗೌಡ್ರ, ನೀವ್ ಯಾಕ ಶಂಕರನ್ ಬಗ್ಗೆ ಟೆನ್ಷನ್ ತಗೊಂತೀರಿ? ಒಂಟಿ ಕೂಗು ಏನಾರ ಮುಗುಲ್ ಮುಟ್ಟ ತನ್ರಿ, ಆನೆ ಹೋಗೋ ಹೊತ್ನ್ಯಾಗ ಸ್ವಾನ ಬೊಗಳ್ತಿರ್ತಾವ ಬಿಡ್ರಿ ಗೌಡ್ರ.
ಹಾಗಲ್ಲ ಮುರುಗ, ಇದುವರೆಗೂ ಈ ಗೌಡ ಹೊರಟನೆಂದರೆ ಸಾಕು, ಎದುರಿಗೆ ಬರುತ್ತಿರುವ ಜನ ಕೈ ಮುಗಿದು ಕಾಲಿಗೆ ಎರಗುತ್ತಿದ್ದರು. ಈಗ ನೋಡಿದರೆ ತುತ್ತು ಕೋಳುಗು ಗತಿ ಇಲ್ಲದೆ ಭಿಕಾರಿಯಂತೆ ತಿರುಗುತ್ತಿರುವ ಆ ಶಂಕರ ಸಲ್ಲದ ಮಾತನಾಡಿದನೆಂದರೆ ನನ್ನ ಗೌಡಕಿಯ ಮನೆತನದ ಮರ್ಯಾದೆ ಏನು?
ಗೌಡ್ರ, ಒಂದ್ ಮಾತು ಹೇಳ್ತೀನಿ ಕೇಳ್ರಿ. ಇರ್ಬಿಗೆ ಸಾವು ಬರೋ ಮುಂದ ರೆಕ್ಕಿ ಬರ್ತಾವಂತ್ರಿ, ಆರು ಮುಂದ ಹೆಚ್ಚಿಗೆ ಬೆಳಕು ಕೊಡ್ತೈತಂತ್ರಿ. ಆ ನನ್ನ ಮಗ ಶಂಕ್ರಿ ಅಂದ ನಿಮ್ಗೆ ಎದರಾಗ್ಯಾನಂದ್ರ ಅವಾಗ ತುಂಬಿ ಬಂದಾಗ ಕಾಣಕತ್ತತ್ರಿ ಗೌಡ್ರ.
ತುಂಬಿ ಬರುವುದಲ್ಲ ಮುರುಗ, ಆ ತಿರುಕರಿಗೆ ನಾವು ಕೊಟ್ಟ ಸಲುಗೆ, ಆ ಸಲುಗೆಯಿಂದ ಒಲುಮೆ ತಪ್ಪಿ ಮೈ ಮೇಲೆ ಬರುವುದಲ್ಲದೆ ಉಂಡ ಮನೆಯ ಮೇಲೆ ದಂಡ ಎತ್ತಿ ಬರುತ್ತಿದ್ದಾರೆ ಆ ಭಂಡ ಬರುವರು.
ಹೇ ಹತ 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 ಬಾರಿ ಘಟ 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 ಸರ್ಪ ಹತ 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 ಬಾರಿ ಘಟ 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 ಸರ್ಪ.
ಯಾವುದಣ್ಣ ಬಕ ಪಕ್ಷಿ ಅಣ್ಣ, ಬಡವರನ್ನೇ ಬಡಿದು ಶೂರಾದಿ ಶೂರರು ನಾವಿರುವಾಗ ನಮ್ಮ ಎದುರಿಗೆ ನಿಂತು ಮಾತನಾಡಿದವನು ಯಾರೆಂದು ಹೇಳು. ಈಗಲೇ ಹೋಗಿ ಅವನ ಎದೆಗೆ ಒತ್ತು ಬುತ್ತಿ ಕಲಿಸಿ ಬರುತ್ತೇನೆ.
ನೋಡು ದೇವರಾಜ್, ಅದು ನಮಗೆ ಬೇಕಾದ ಬೇಟೆ. ಆ ಬೇಟೆಯನ್ನು ಎಷ್ಟು ಬೇಗ ಹಾಡಬಾರದು. ಯಾಕೆಂದರೆ ಕೋಟಾನುಗಂಟಲೆ ಬೆಲೆ ಬಾಳುವ ಆಸ್ತಿ ಅದರ ಕೈಯಲ್ಲಿದೆ. ಅದಕ್ಕೆ ಹೇಗಾದರೂ ಸಮೋಪಾಯವನ್ನು ಸಾಧಿಸಿ ಅವನ ಸೈ ಹಾಕಿಸಿಕೊಂಡು ಕೊನೆಗೂ ತಿಂದು ತೇಗೋಣ ಅದರ ಹಸಿ ಮಾಂಸವನ್ನು.
ಅಣ್ಣ, ಕೋಟಿಗಟ್ಟಲೆ ಆಸ್ತಿ ಬರುತ್ತಿದೆ ಎಂದರೆ ಕಂಡ ಕಂಡವರ ಮಾತಿಗೆ ನಾವೇಕೆ ತಲೆ ಕೆಡಿಸಿಕೊಳ್ಳಬೇಕು? ತಾವೇ ಒಪ್ಪಿ ಸಹಿ ಹಾಕಿದರೆ ಸರಿ, ಇಲ್ಲ ಅವರನ್ನು ಒತ್ತು ಸಹಿ ಹಾಕಿಸಿಕೊಂಡು ಬರುತ್ತೇನೆ.
ರಾಜ ಆಗಬೇಕಂತ ಆಸೆ ಇದ್ರೆ ರಾಜನ ಗೆಲ್ಲೋ ತಾಕತ್ತು ಇರಬೇಕು. ಯುದ್ಧ ಮಾಡಕಂತ ನಿಂತ ಮೇಲೆ ರಾಜನ ಗೆಲ್ಲೋ ತಾಕತ್ತು ಇರಬೇಕು. ನಮಸ್ಕಾರ ದೇವೇಗೌಡರಿಗೆ.
ಏಯ್, ಯಾರು ನೀನು?
ದಾಸ, ದೇವದಾಸ.
ಲೇ ಮಂಗ ನನ್ನ ಮಗನ ದೇವದಾಸ, ಯಾರ ಅಪ್ಪಣೆಯನ್ನು ಪಡೆದುಕೊಂಡು ಏ ಕತ್ತೆ ಈ ಗೌಡರ ಮನೆಗೆ ಕಾಲಿಟ್ಟಿರುವೆಯೋ ಕಸಡ ಕಂತ್ರಿ ಕಚ್ಚಿ ನಾಯಿ ನನ್ನ ಮಗನೇ?
ಅಪ್ಪಣ ಲೇ ಮಗನ ದೇವರಾಜ, ನಿನ್ನ ಅಪ್ಪಣೆಯನ್ನು ಪಡೆದುಕೊಂಡು ನೀನು ಹೇಳಿದಂತೆ ಬಾಲ ಅಲ್ಲಾಡಿಸಿಕೊಂಡು ಬಿದ್ದಿರುವುದಕ್ಕೆ ಈ ದಾಸ ಏನು ನಿನ್ನ ಗುಲಾಮನಲ್ಲ.
ಗುಲಾಮನಲ್ಲ. ಲೇ ದಾಸ, ಈ ಸುತ್ತು ಹತ್ತು ಹಳ್ಳಿಯಲ್ಲಿ ವಾಸಿಸುತ್ತಿರುವ ಜನ ಈ ದೇವೇಗೌಡ ಹೇಳಿದಾಗೆ ಕೇಳಿಕೊಂಡು ಬಿದ್ದು ನಮ್ಮ ಗುಲಾಮರಂತ ಸಲಾಂ ಹೊಡೆದರೆ ಸರಿ, ಇಲ್ಲ ಅನ್ನ ನೀರು ಕೊಡದೆ ಅವರಿಗೆ ಬಹಿಷ್ಕಾರವನ್ನು ಹಾಕಿ ಅಡವಿಗಟ್ಟುವುದೊಂದೇ ಈ ಗೌಡನ ಕಾಯಕ.
ಗೌಡನ ಕಾಯಕ. ಲೇ ಗೌಡ, ನಿನ್ನ ಕಾಯಕವನ್ನು ಕಡೆಗಣಿಸಿ ರೈತರ ರಕ್ತವನ್ನು ಹೀರಿ ಗೋಡೆ ಹೇರಿ ಕುಳಿತುಕೊಳ್ಳುವ ತಗಣಿಯನ್ನು ಹೊಸ ಕಾಗಲು ಸಿದ್ಧನಾಗಿ ನಿಂತಿರುವನು ದೇವದಾಸನಾಗಿ ಈ ದಾಸ.
ಲೇ ಪೆತ್ತ ನನ್ನ ಮಗನೇ ದಾಸ, ನಿಗರಾಡಬೇಡ ಮಗನೇ, ನಿಗರಾಡಿ ಸತ್ತು ಹೋಗಬೇಡ ಈ ದೇವರಾಜನ ಕೈಯಲ್ಲಿ. ಲೇ ದಾಸ, ಶೂರ ನಾನೆಂದು ನಿಗರಾಡಿದರೆ ನಿಗರಾಡುವ ನಿನ್ನ ರುಂಡವನ್ನೇ ಕತ್ತರಿಸಿ ಆ ರುಂಡಕ್ಕೆ ನಾ ಮೆಟ್ಟುವ ಮೆಟ್ಟಿನ ಸರ ಹಾಕಿದಾಗಲೇ ಈ ದೇವರಾಜನ ಮನಸ್ಸಿಗೆ ಶಾಂತಿ.
ಲೇ ಬಚ್ಚ ನನ್ನ ಮಗನ ದೇವರಾಜ, ಆಕಾಶದಲ್ಲಿರುವ ನಕ್ಷತ್ರವನ್ನು ಎಣಿಸೋಕ್ಕಾಗಲ್ಲ, ಭೂಮಿಯನ್ನು ಅಳೆಯೋಕ್ಕಾಗಲ್ಲ, ನಿನ್ನಿಂದ ಈ ದಾಸನನ್ನು ಕೊಲ್ಲಕ್ಕಾಗಲ್ಲ. ಇನ್ನೊಂದು ಸಾರಿ ಪಿಸ್ತೂಲು ಬಂದೂಕು ತೋರಿಸಿ ಎದುರಿಸಲಿಕ್ಕೆ ಬಂದರೆ ಈ ದಾಸನ ಕೈಯಲ್ಲಿ ನಿಮ್ಮಿಬ್ಬರ ಜೀವನದ ನೆಲೆನೇ ಸಿಗಲ್ಲ, ಕೊಚ್ಚಿ ಹಾಕಿ ಬಿಡುತ್ತೇನೆ.
ಏ ಬಂಡ ನನ್ನ ಮಗನೇ ದಾಸ,
ಲೇ ಗೌಡ, ಕಿರಿಚಿಕೊಳ್ಳಬೇಡ. ಕೋಪ ಬಂದಿದೆ ಎಂದು ಕೋಪದಲ್ಲಿ ಬಾನಿಗೆ ಬೂದಿ ಎರಚಲು ಹೋದರೆ ಅದು ನಿನ್ನ ಮೈ ಮೇಲೆ ಬೀಳುತ್ತದೆ. ಒಳ್ಳೆಯ ಮಾತಿನಿಂದ ಆ ಬಡ ವಿದ್ಯಾರ್ಥಿ ವಿಜಯನಿಗಾಗುವ ನೌಕರಿಯನ್ನು ಎರಡು ಲಕ್ಷ ಲಂಚವನ್ನು ಕೊಟ್ಟು ನಿನ್ನ ಅಕ್ಕನ ಮಗನಿಗೆ ಕೊಡಿಸಿದ್ದೀಯಾ ಮಗನೇ? ಅದನ್ನು ವಾಪಸ್ ತೆಗೆದುಕೊಂಡು ಆ ವಿಜಯನಿಗೆ ನೌಕರಿ ಕೊಡಿಸಬೇಕು. ಇಲ್ಲ
ಇಲ್ಲಂದ್ರ ಏನು ಮಾಡುವಿಯೋ ನರಸತ್ತ ಷಂಡನನ ಮಗನೇ. ಲೇ ಹುಚ್ಚು ದಾಸ, ನಾವು ದುಡ್ಡು ಇದ್ದವರು. ಏ ಬಕ್ರಾನನ ಮಗನೇ, ದುಡ್ಡಿನಿಂದ ಏನ್ ಬೇಕಾದರೂ ಮಾಡುತ್ತೇವೆ. ಏ ಹುಚ್ಚು ದಾಸ, ನಿಜವಾಗಿಯೂ ನೀನು ಗಂಡಸೇ ಆಗಿದ್ದರೆ, ಅಲ್ಲಲ್ಲ ಶೂರಾದಿ ಶೂರ ನೀನಾದರೆ, ಏ ಕೆಂಚ, ನಮಗಿಂತ ಹೆಚ್ಚು ದುಡ್ಡು ಕೊಟ್ಟು ನೌಕರಿ ಸೇರು ಅಂತ ಹೇಳಲೆ ಕೋತಿ ನನ್ನ ಮಗನೇ.
ದುಡ್ಡು ಕೊಟ್ಟು ನೌಕರಿ ಲೇ ಭಕರ ನನ್ನ ಮಗನೇ ದೇವರಾಜ, ಲಂಚ ಕೊಟ್ಟು ನೌಕರಿಗೆ ಸೇರಿಸುವ ಕೆಂಚ, ನಿನಗೊಂದು ಮಾತು ಹೇಳುತ್ತೇನೆ, ತಿಳಿದುಕೋ. ನೀನು ಸತ್ತಾಗ ನಿನ್ನ ಹಿಂದೆ ಬರುವುದು ನಾಲ್ಕು ಜನ, ನಾಲ್ಕು ಮಾತು. ನೀನು ಗಳಿಸಿದ ಆಸ್ತಿ ಅಂತಸ್ತಲ್ಲ. ಆ ನಾಲ್ಕು ಜನ ಆ ನಾಲ್ಕು ಮಾತನ್ನು ಕಾಯ್ಕೋ. ಇಲ್ಲ ಸತ್ತಾಗ ಹೊರಗೆ ಹೋಗದೆ ಒಳಗೆ ಇದ್ದು ಹುಳ ಬಿದ್ದು ಭಸ್ಮವಾಗುತ್ತೀಯ. ಎಚ್ಚರದಿಂದ ಇರು.
ಲೇಕೆಂತ ನನ್ನ ಮಗನೇ ದಾಸ, ಏ ಬಕರ ನನ್ನ ಮಗನೇ ದಾಸ, ಶೂರಾದಿಶೂರ ನಾನೆಂದು ಬಾಯಿಗೆ ಬಂದಂತೆ ಮಾತನಾಡಿದರೆ ಏಕೆಂತ ಈ ನಿನ್ನ ಬಾಯಿಗೆ ಗುತ್ತಿ ಮೂವತ್ತೆರಡು ಹಲ್ಲುಗಳನ್ನು ಉದುರಿಸಬೇಕಾಗುತ್ತದೆ. ಎಚ್ಚರದಿಂದ ಮಾತನಾಡುವುದನ್ನು ಕಲಿತುಕೋ ಮೂರ್ಖ ನನ್ನ ಮಗನೇ.
ಲೇ ದೇವರಾಜ, ಸತ್ಯ ಹೇಳಿದರೆ ಸ್ವರ್ಗಕ್ಕೆ ಹೋಗುತ್ತೀಯಾ, ಅನ್ಯಾಯ ಮಾಡಿದರೆ ನರಕಕ್ಕೆ ಹೋಗುತ್ತೀಯ. ಎಗರಾಡಿದರೆ ಈ ದಾಸನ ಕೈಯಲ್ಲಿ ಸತ್ತು ಹೋಗುತ್ತೀಯ. ಗೌಡ, ಇದು ನನ್ನ ನಿನ್ನ ಮೊದಲನೆಯ ಭೆಟ್ಟಿ. ಎರಡನೆಯ ಭೆಟ್ಟಿ ಹೋಗುವುದರ ಒಳಗೋಗಿ ಆ ವಿಜಯನ್ಗೆ ನೌಕರಿ ಕೊಡಿಸಬೇಕು. ಇಲ್ಲ ಈ ದಾಸನ ಕೈಯಲ್ಲಿ ನಿಮ್ಮಿಬ್ಬರ ಸಾವಾಗಬೇಕು. ಬರುತ್ತೇನೆ. ಆ ಬ್ರಹ್ಮ ಬರೆದ ಹಣೆ ಬರಹ, ಈ ದಾಸ ಬರೆದ ನಿಮ್ಮಿಬ್ಬರ ಜೀವನದ ಚರಿತ್ರೆ ಬರಹ. That is Devadasa.
Devadasa.
ಲೇ ದಾಸ, ಅಂದು ನಮ್ಮ ಭದ್ರ ರುದ್ರವನ್ನ ಕೊಲೆ ಮಾಡಿ ಆ ವಿಜಯನನ್ನು ಪಾರು ಮಾಡಿಸಿದ್ದಲ್ಲದೆ ಇಂದು ಈ ದೇವೇಗೌಡನ ಮನೆಗೆ ಬಂದು ನಮಗೆ ಎಚ್ಚರಿಕೆ ಗಂಟೆಯನ್ನು ಕೊಟ್ಟು ಹೋದೆಯೋ ತುಂಟನ ಮಗನೇ, ಇಂದು ನೀನು ನಮ್ಮ ಹಳ್ಳಿಯಲ್ಲಿ ಜೀವಂತ ಇರಬಾರದು. ನಿನ್ನ ಜೀವನದ ಜಾತಕವನ್ನು ತೆಗೆದು ನಿನ್ನ ದೇಹಕ್ಕೆ ಧಕ್ಕೆ ತಂದು ರಕ್ತವನ್ನು ಕಕ್ಕಿ ಸಾಯುವಂತೆ ಮಾಡಲಿಲ್ಲ ನನ್ನ ಹೆಸರು ದೇವೇಗೌಡನೇ ಅಲ್ಲ.
ಅಣ್ಣ, ನಾವು ಯಾರು, ನಮ್ಮ ಮನೆತನ ಎಂತದ್ದು ಎಂದು ತಿಳಿಯದೆ ಬಾಯಿಗೆ ಬಂದಂತೆ ಮಾತನಾಡಿದ ಆ ದಾಸನ ಎದೆಗೆ ಹೊತ್ತು ಬುದ್ಧಿ ಕಲಿಸುತ್ತಿದ್ದರೆ ನನ್ನ ಹೆಸರು ದೇವರಾಜನೇ ಅಲ್ಲ.
ಯಪ್ಪ, ಗೌಡ್ಕಿ ಮನೆ ತಂದಾಗ ಹುಟ್ಟಿದ ಗಂಡೆದೆಯ ಗೌಡ್ರ, ನೀವು ಇಷ್ಟತನ ದಾಸನ್ ಮೇಲೆ ದರ್ಪ ತೋರ್ಸಿದ್ದು ಸಾಕು. ಇಲ್ಲಿ ಕುಂತ ಜನರೆಲ್ಲ ನೋಡ್ಯಾರ ನಿಮ್ಮ ಮನೆ ಬರ ಏನ್ ಅನ್ನೋದು. ಸಾಕು, ಹೋಗೋಣ ನೋಡ್ರಿ ಮನೆಗೆ.